ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು varicose veins ಅಂತ ಏನು ಹೇಳ್ತೀವಿ, ನಾವು ಹಳ್ಳಿ ಭಾಷೆಯಲ್ಲಿ ಹಸಿರು ಹಂಬು ಅಂತ ಕರಿತೀವಿ, ಅದ್ರ ಬಗ್ಗೆ ನಾವು ಸ್ವಲ್ಪ ವಿವರವಾಗಿ ತಿಳ್ಕೊಳ್ಳೋಣ. ಸಹಜವಾಗಿ ಹಳ್ಳಿಯ ಜನರು ಈ ಹಸಿರು ಹಂಬಿನ ಬಗ್ಗೆ ಉದಾಸೀನ ಮತ್ತು ತಾತ್ಸಾರ ಮನೋಭಾವದಲ್ಲೇ ಇರುವಂಥದ್ದು. ಯಾಕೆಂದರೆ ಪ್ರಾರಂಭಿಕ ಹಂತದಲ್ಲಿ ಈ ಹಸಿರು ಹಂಬಿನಿಂದ ಯಾವ ರೀತಿ ಯಾವುದೇ ರೀತಿ ತೊಂದರೆ ಕಾಣಿಸ್ಕೊಳ್ಳೋದಿಲ್ಲ. ಬಹು ಜನರಿಗೆ ದೀರ್ಘಕಾಲೀನವಾಗಿ ಇದು ಸಮಸ್ಯೆ ಇದ್ದರೂ ಕೂಡ ಅದರಿಂದ ಯಾವುದೇ ರೀತಿ ತೊಂದರೆ ಆಗದೇ ಇರೋದರಿಂದ ಇದ್ರ ಬಗ್ಗೆ ತಾತ್ಸಾರ ಮತ್ತು ಉದಾಸೀನದ ಭಾವನೆ ಹೆಚ್ಚು. ಆದರೆ ಇದರಿಂದ ಕೆಲವೇ ಜನರಲ್ಲಿ ಆಗಬಹುದಾದಂತಹ ತೀವ್ರತರನಾದ ತೊಂದರೆಗಳೇನು, ಅದ್ರ ಬಗ್ಗೆ ನಾವು ಇವಾಗ ತಿಳ್ಕೊಳ್ಳೋಣ. ಹೆಸರೇ ಸೂಚಿಸಿರುವಂತೆ ಹಸಿರು ಹಂಬು ಅಥವಾ varicose veins ಅಂದರೆ ಹಸಿರು ಹಸಿರಾಗಿ ಬಳ್ಳಿಯ ರೀತಿಯಲ್ಲಿ ಚರ್ಮದ ಮೇಲ್ಭಾಗದಲ್ಲಿ ಕಣ್ಣಿಗೆ ಸುಲಭವಾಗಿ ಗೋಚರಿಸುವಂತೆ ಕಾಣುವಂತಹ ರಕ್ತನಾಳಗಳು ಅಥವಾ ಸ್ಪರ್ಶಿಸಿದಾಗ ಆ ಮೇಲ್ಭಾಗದಲ್ಲಿ ದಪ್ಪನಾಗಿರುವಂತಹ ರಕ್ತನಾಳಗಳು ಸ್ಪರ್ಶಕ್ಕೆ ಸಿಗುವಂಥದ್ದು varicose veins. ಇದನ್ನು ನಾವು ಸಾಮಾನ್ಯ ಸಾಮಾನ್ಯರು ಕೂಡ ಕೇವಲ ಅದರ ಕಡೆ ದೃಷ್ಟಿ ಹಾಯಿಸೋದ್ರಿಂದ, ನೋಡೋದ್ರಿಂದನೇ ನಾವು ಪತ್ತೆ ಮಾಡ್ಬೋದು. ಉಬ್ಬಿದಂತಹ ಹಸಿರು ರಕ್ತನಾಳಗಳು ಸಹಜವಾಗಿ ಸುಲಭವಾಗಿ ಗುರುತಿಸ್ಬೋದಂತಾಗಿರ್ತದೆ. ಬಹಳಷ್ಟು ಜನರು ಇದ್ರ ಬಗ್ಗೆ ಉದಾಸೀನವನ್ನು ಮಾಡಿರ್ತಾರೆ, ಇದರಿಂದ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ, ನನಗೆ ಏನು ಟ್ರೀಟ್ಮೆಂಟ್ ಬೇಡ ಅಂತ. ಬಹುತೇಕರಲ್ಲಿ ಇದು ಏನು ತೊಂದರೆಯನ್ನು ಕೊಡದೇ ಇರ್ಬೋದು. ಆದರೆ ಕೆಲವರಲ್ಲಿ ಇದು ತೀವ್ರತರವಾದ ಮುಂದಿನ ಹಂತಗಳಿಗೆ ಪ್ರೋಗ್ರೆಸ್ ಆದಂತಹ ಸಂದರ್ಭದಲ್ಲಿ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. Varicose veins ಅಥವಾ ಈ ಹಸಿರು ಹಂಬು ಯಾವ ಕಾರಣಕ್ಕೆ ಆಗುತ್ತೆ ಅಂತಂದರೆ ರಕ್ತನಾಳಗಳ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಯ ಸಾಮರ್ಥ್ಯ, ಅಂದರೆ ನಾವು ಏನು ಎಲಾಸ್ಟಿಸಿಟಿ ಅಂತ ಏನು ಕರಿತೀವಿ, ಆ ಎಲಾಸ್ಟಿಸಿಟಿ ಕಡಿಮೆ ಆದಂಥ ಸಂದರ್ಭದಲ್ಲಿ ರಕ್ತನಾಳಗಳು ವೀಕ್ ಆದಾಗ ಅದು ದಪ್ಪನಾಗಿ ಅದು ಹಿಗ್ಗುವಿಕೆ ಕುಗ್ಗುವಿಕೆಯನ್ನು ಕಳೆದುಕೊಂಡು ದಪ್ಪನಾಗಿ ಕಾಣಿಸ್ಕೊಳ್ಳುವಂಥದ್ದು ಹಾಗೂ ಅದರಲ್ಲಿ ಸರಾಗವಾಗಿ ರಕ್ತ ಪರಿಚಲನೆ ಆಗಬೇಕಾಗಿದ್ದಂಥದ್ದು ತಡೆದು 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 ಒತ್ತಡದ ಕೊರತೆಯಿಂದ ನಿಂತಲ್ಲೇ ನಿಂತು ರಕ್ತಗಳು ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟುವಂಥ ಅಂಶಗಳು ಕೆಲವು ಕಡೆ ಒಂದೇ ಕಡೆ ನಿಂತು ರಕ್ತ ಹೆಪ್ಪುಗಟ್ಟಿ ಅದು ಹಸಿರಾಗಿ ದಪ್ಪನಾಗಿ ನಮಗೆ ಮೇಲೆ ಕಾಣಸಿಗುವಂಥದ್ದು. ಬಹುತೇಕರಲ್ಲಿ ಕೆಲವರಿಗೆ ಗಾಯ ಆದರೆ ತುಂಬ ದಿನ ವಾಸಿ ಆಗ್ತಾ ಇರೋದಿಲ್ಲ. ಅವರು ಶುಗರ್ ಟೆಸ್ಟ್ ಮಾಡಿಸಿರ್ತಾರೆ, ಎಲ್ಲ ಟೆಸ್ಟ್ ಮಾಡಿಸಿರ್ತಾರೆ. ಗಾಯ ವಾಸಿ ಆಗದೇ ಇರೋದಕ್ಕೆ ಪ್ರಮುಖ ಕಾರಣಗಳಲ್ಲಿ ಈ varicose veins ಅಥವಾ ಹಸಿರು ಹಂಬು ಕೂಡ ಒಂದು. ಹಾಗಾಗಿ ಹಸಿರು ಹಂಬು ಇದ್ದವರೆಲ್ಲರಿಗೂ ಕೂಡ ಏನೂ ತೊಂದರೆ ಆಗಲ್ಲ ಅನ್ನೋದು ಅದು ಮೂಢನಂಬಿಕೆ ಆಗುವಂಥದ್ದು. ಹಾಗಾಗಿ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಿದ್ದಂಥದ್ದು ತೀವ್ರತರವಾಗಿ ಅದು ಒಳಗಿನ ಆಳವಾದ ರಕ್ತನಾಳಗಳಲ್ಲಿ ಮತ್ತು ಬಹುಮುಖ್ಯ ರಕ್ತನಾಳಗಳಲ್ಲಿ ರಕ್ತದ ಹೆಪ್ಪುಗಟ್ಟುವಿಕೆ ಜಾಸ್ತಿ ಆಗ್ತಾ ಹೋದರೆ ಅದರ ಮುಂದಿನ ಹಂತ ಡಿ ವಿ ಟಿ ಅಂತ ಹೇಳಿ ಕರಿತೀವಿ ನಾವು, ಡೀಪ್ ವೆಯ್ನ್ ಥ್ರೋಂಬೋಸಿಸ್ ಅಂತ. ಆ ಡೀಪ್ ವೆಯ್ನ್ ಥ್ರೋಂಬೋಸಿಸ್ ಹಂತಕ್ಕೆ ತಲುಪಿದಾಗ ನಮ್ಮ ರಕ್ತ ಪರಿಚಲನೆಗೇ ಅದು ತೊಂದರೆಯನ್ನು ಮಾಡುವಂಥದ್ದು. ಹೃದಯದಿಂದ ಯಾವ ರೀತಿ ಸರಾಗವಾಗಿ ರಕ್ತ ರಕ್ತನಾಳಗಳ ಮುಖಾಂತರ ಹರಿದು ಜೀವಕೋಶಗಳಿಗೆ ತಲುಪುತ್ತೆ, ಅದೇ ರೀತಿ ಜೀವಕೋಶಗಳಿಂದ ಅಶುದ್ಧ ರಕ್ತ ಪುನಃ ಹೃದಯಕ್ಕೆ ಸರಾಗವಾಗಿ ಹರಿದು ಹೋಗಬೇಕು. ಆದರೆ ಇಂಥ ಸಂದರ್ಭಗಳಲ್ಲಿ ಆ ರಕ್ತ ಪರಿಚಲನೆಗೆ ತೊಂದರೆ ಆಗೋದ್ರಿಂದ ತೀವ್ರತರನಾದ ಹಂತಗಳಲ್ಲಿ ಇದು ನಮ್ಮ ಹೃದಯ ಮತ್ತು ರಕ್ತ ಪರಿಚಲನೆಗೆ ಕೂಡ ತೊಂದರೆಯನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸುಲಭವಾಗಿ ಪರಿಹರಿಸಿಕೊಳ್ಳಬಹುದಾದಂತಹ ಈ ಸಮಸ್ಯೆಯನ್ನು ಉದಾಸೀನ ಮಾಡಿ ತೀವ್ರತರವಾದ ಅಪಾಯಕ್ಕೆ ಒಳಗಾಗದೇ ಇರೋದು ಬಹಳ ಸುಲಭವಾದ ಹಾಗೂ ಬುದ್ಧಿವಂತಿಕೆಯ ಮಾರ್ಗ. ಮುಂದಿನ ವಿಡಿಯೋದಲ್ಲಿ ಇದನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಮತ್ತು ಅಲೋಪತಿನಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ನವೀನ್, ಒಂಬತ್ತು ಸೊನ್ನೆ ಮೂರು ಆರು ಎಂಟು ಏಳು.